ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತೊಗರಿ ಬೆಳೆ ಸಂಪೂರ್ಣವಾಗಿ ಹಾಳಾಗಿದ್ದು, ರೈತ ಸಂಕಷ್ಟದಲ್ಲಿದ್ದಾನೆ ಅನ್ನೋ ತಿಳ್ಕೊಂಡು ಸ್ವತಃ ರೈತರೇ ಬಂದು ಸಮೇತ ಟ್ರ್ಯಾಕ್ಟರ್ಗಳಿಂದ ಅಹೋರಾತ್ರಿ ಧರಣಿ ಮಾಡಿದ್ರು ಕೂಡ ಇವತ್ತಿನ ದಿವಸ ಸರ್ಕಾರ ಇವತ್ತ ಅವರ ನೆರವಿಗೆ ಧಾವಿಸದೇ ಇರೋದು ನೋವಿನ ಸಂಗತಿ. ಯಾಕಂದ್ರ ರೈತ ಇವತ್ತ ಸ್ವತಃ ಎತ್ತುಗಳು ತಗೊಂಡವ ಯಾಕ ಡಿ ಸಿ ಆಫೀಸ್ ಬಂದಾನಂದ್ರ, ಕಳೆದ ಒಂದು ಹದಿನೈದು ದಿನಗಳಿಂದ ಸುಮಾರು ಐದಾರು ರೈತರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರ ಇವತ್ತಿನ ದಿವಸ, ಉದಾಹರಣೆ ಅಲ್ಲ, ಇದು ಸತ್ಯನೇ ಅದ. ಕಾಳಗಿ ತಾಲೂಕಿನ ಹುಳಿಗೇರ ಗ್ರಾಮದಲ್ಲಿ ರವೀಂದ್ರ ಜಮಾದಾರ್ ಅನ್ನುವಂಥ ಒಬ್ಬ ವ್ಯಕ್ತಿ ಇಪ್ಪತ್ತೊಂದನೇ ತಾರೀಕಿನ ದಿವಸ ಆತ್ಮಹತ್ಯೆ ಮಾಡಿಕೊಂಡ್ರು. ಕಲಬುರಗಿ ತಾಲೂಕಿನ ಕಣ್ಣಿ ಗ್ರಾಮದ ಬಸವರಾಜ ಸಕ್ಕರಿಗಿ ಅನ್ನುವಂಥ ರೈತ ಸಾಲದ ಬಾಧೆಯಿಂದ ಹನ್ನೊಂದನೇ ತಾರೀಕು ಆತ್ಮಹತ್ಯೆ ಮಾಡಿಕೊಂಡ್ರು. ಅಳ್ಳಂ ತಾಲೂಕಿನ ಎರೆನಾವದಗಿ ಗ್ರಾಮದ ಅಶೋಕ್ ಸುತ್ತಾರ್ ಎನ್ನುವಂಥ ನಲವತ್ತು ವರ್ಷದ ರೈತ ಹನ್ನೊಂದನೇ ತಾರೀಕಿಗೆ ಆತ್ಮಹತ್ಯೆ ಮಾಡಿಕೊಂಡ್ರು. ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದ ದತ್ತಾತ್ರೇಯ ಹುಂಚಪ್ಪ ಮೇಲ್ಕೇರಿ ಅನ್ನುವಂಥವ್ರು ಇವತ್ತಿನ ದಿವಸ ರೈತರು ಆತ್ಮಹತ್ಯೆ ಮಾಡಿಕೊಂಡ್ರು. ಅದರಂತೆ ಅಳಂ ತಾಲೂಕಿನ ಬಬ್ಲಾದ ಆಯ್ಕೆ ಗ್ರಾಮದ ರೇವಣಸಿದ್ದಪ್ಪ ಡೊಂಗರ್ಗಿ ಅನ್ನುವಂಥ ಒಬ್ಬ ರೈತ ಇವತ್ತ ಸಾಲದ ಬಾಧೆ ತಾಳಾರ್ದೆ ಆತ್ಮಹತ್ಯೆ ಮಾಡಿಕೊಂಡ್ರು. ಈ ರೀತಿಯಾಗಿ ಇವತ್ತ ಸರಣಿ ಆತ್ಮಹತ್ಯೆಗಳು ಇವತ್ತ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾನೆ ಇವೆ. ಇದಕ್ಕೆ ನಮಗೆ ನ್ಯಾಯ ಕೊಡ್ರಿ ಅಂತ ತಿಳ್ಕೊಂಡು ಇವತ್ತು ರೈತರು ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಮೂರು ದಿನಗಳ ಕಾಲ ಕಲಬುರಗಿ ಮುಖ್ಯ ರಸ್ತೆ, ಕರ್ನಾಟಕ ಇತಿಹಾಸದಲ್ಲಿ ಮೂರು ದಿವಸಗಳ ಕಾಲ ಆ ರಸ್ತೆ ಬಂದ್ ಮಾಡೋದಂತ ಇತಿಹಾಸ ಇಲ್ಲ. ಅಷ್ಟು ಬಂದ್ ಮಾಡಿ ಇವತ್ತ ಸರ್ಕಾರಕ್ಕ ಇವತ್ತ ಐದು ಆರು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರ ನೆರವಿಗೆ ನೀವು ಧಾವಿಸ್ಬೇಕು ಅಂತೇಳಿ ಕಳಕಳಿ ಮಾಡೋದು ಕೂಡ ಸರ್ಕಾರ ಯಾರೇ ಅಂತ ಇಲ್ಲ. ಆದ್ದರಿಂದ ಸರ್ಕಾರ, ಕಲಬುರಗಿ ಜಿಲ್ಲೆಯ ಶಾಸಕರು ಇವತ್ತಿನ ದಿವಸ ಈ ರೈತರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಿರಿ, ರೈತರ ಹೆಸರಿನ ಮೇಲೆ ವಿಧಾನಸೌಧದಲ್ಲಿ ಕೂತೀರಿ. ರೈತರ ಬಗ್ಗೆ ಇವತ್ತಿನ ದಿವಸ ಸರಣಿ ಆತ್ಮಹತ್ಯೆಗಳು ನಡೀತಾ ಇವೆ.
ಆದ್ದರಿಂದ ನೀವು ಧ್ವನಿ ಎತ್ತಬೇಕು. ಸರ್ಕಾರ ಈ ಕೂಡಲೇ ಈ ಒಂದು ಆತ್ಮಹತ್ಯೆ ಮಾಡಿಕೊಂಡಂತ ರೈತರಿಗೆ, ಪ್ರತಿಯೊಬ್ಬ ರೈತ ಕುಟುಂಬಕ್ಕೆ ಇವತ್ತಿನ ಸಹ ಐವತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಆ ಕುಟುಂಬದ ನಿರ್ವಹಣೆಗಾಗಿ ಒಂದು ಸರ್ಕಾರಿ ನೌಕರಿ ಕೊಡಬೇಕು ಮತ್ತು ಆ ಕುಟುಂಬ ಮುಖ್ಯವಾಹಿನಿಗೆ ಬರಬೇಕಪ್ಪ ಅಂದ್ರೆ ಆ ಕುಟುಂಬದ ರಕ್ಷಣೆಗಾಗಿ ಒಂದು ಸರ್ಕಾರಿ ಮನೆ ಕೊಡಬೇಕು. ಈ ರೀತಿಯಾದಂಥ ಒಂದು ಬೇಡಿಕೆಗಳು ಇವತ್ತು ಸರ್ಕಾರ ಈಡೇರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಇದಕ್ಕಿಂತ ವಿಭಿನ್ನವಾದಂಥ ಹೋರಾಟ ನಾವು ಮಾಡೋದು ಅನಿವಾರ್ಯ ಆಗ್ತದ. ರೈತ ಈ ದೇಶದ ಬೆನ್ನೆಲುಬು. ರೈತ ಉಳಿದ್ರೆ ನಾವು ಉಳಿತೀವಿ. ರೈತ ಏನಾದರೂ ರೊಚ್ಚಿಗೆದ್ದು ಬೀದಿಗಿಳದಪ್ಪ ಅಂದ್ರೆ ನಾವು ನೀವು ಯಾರೂ ಇರಲ್ಲ. ಅದಕ್ಕೆ ಅದಕ್ಕಿಂತ ಮುಂಚೆ ನೀವು ಎಚ್ಚರ ಆಗ್ಬೇಕು, ರೈತರ ನೆರವಿಗೆ ಬರ್ಬೇಕೆನ್ನುವಂಥ ವಿನಂತಿಯನ್ನು ತಮ್ಮ ಮುಖಾಂತರ ಮಾಡ್ತೀವಿ.